ರಾಜ್ಯದ ನೀರಾವರಿ ಇಲ್ಲ ಯೋಜನೆಗಳಿಗೆ ಕೇಂದ್ರ ಸ್ಪಂದನೆ ಮಾಡ್ತಿಲ್ಲ ಆರೋಪ ಮಾಡಿದ್ರು.
ಫರ್ನಾಂಡಿಸ್ ಬಗ್ಗೆ
ಅಂದ್ರೆ ಸಂಸದರು
ಅಂದ್ರೆ ಈಗ ಐದು ಸಾವಿರ ಕೋಟಿ ಪರಿಹಾರ ಘೋಷಣೆ ಮಾಡಿ
ಸರ್, ಇದು ಇದು ಇದು
ರಾಜೀನಾಮೆ ಕೊಟ್ಟು ಚುನಾವಣೆಯನ್ನ ಎದುರಿಸಲಿ ಬೇಕಾದ್ರೆ ಅಂತೇಳಿ ಹೇಳಿರೋದು ಸರ್ ಅವರು.
ನಿಮ್ಮ ಹತ್ರ
ಅಂದ್ರೆ ಸಂಸದರು ಯಾರು ಪ್ರಯತ್ನನೇ ಮಾಡ್ತಲ್ಲ ನೀರ
ಆ, ನಿರ್ಮಲಾ ಸೀತಾರಾಮನ್ ಅವರು ಭದ್ರಾ ಮೇಲ್ದಂಡೆ ಯೋಜನೆಗೆ ಐದುವರೆ ಸಾವಿರ ಕೋಟಿ ಘೋಷಣೆ
ಪ್ರಧಾನಿ ಹತ್ರ ಮಾತಾಡ್ತಾ ಇಲ್ಲ.
ಸರ್, ಗೌರವಾನ್ವಿತ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲೇ ದೆಹಲಿಯಲ್ಲಿ ಎರಡು ಬಾರಿ ಮೀಟಿಂಗ್ ಆಗಿದೆ.
ಮಾಡಿದ್ರು.
ಪಕ್ಷಾತೀತವಾಗಿ ಕರ್ನಾಟಕ ಭವನದಲ್ಲಿ ಎಲ್ಲ ಸಂಸತ್ ಸದಸ್ಯರು ನಾವೆಲ್ಲರೂ ಕೂಡ ಇದ್ವಿ. ನಮ್ಮ ಕೇಂದ್ರದ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು, ನಿರ್ಮಲಾ ಸೀತಾರಾಮನ್ ಅವರು, ನಮ್ಮ ಸೋಮಣ್ಣ ಅವರು ಎಲ್ಲರೂ ಕೂಡ ಇದ್ದರು. ಎಲ್ಲ ಚರ್ಚೆ ಆಗಿದೆ. ಅವರೆಲ್ಲರ ನೇತೃತ್ವದಲ್ಲಿ ನಾವು ಹೋಗಿ ಮೆಮೊರಂಡಮ್ ಕೊಟ್ಟಿದ್ವಿ. ಇವರು ಸಬ್ಮಿಟ್ ಮಾಡುವಂಥ ಕೆಲವು ಟೆಕ್ನಿಕಲ್ ಮಿಸ್ಟೇಕಿಂದ ಇದು ಡಿಲೇ ಆಗ್ತಿದೆ ಹೊರತು ಬೇರೆ ಯಾವುದೇ ರಾಜಕಾರಣ ಇದರಲ್ಲಿಲ್ಲ. ಸರಿಯಾದ ರೀತಿಯಲ್ಲಿ ಕೇಂದ್ರ ಸರ್ಕಾರವನ್ನು ಕನ್ವಿನ್ಸ್ ಮಾಡಿ ಹಣ ತರುವಂಥ ಯೋಗ್ಯತೆ ಇವರಿಗಿಲ್ಲ ಬಿಟ್ಟರೆ ಬೇರೆ ಯಾವುದೂ ಇದರಲ್ಲಿಲ್ಲ. ಅಭಿವೃದ್ಧಿ ವಿಚಾರದಲ್ಲಿ ಇವತ್ತು ತಾವೇ ಯೋಚನೆ ಮಾಡಿ, ಸ್ವಾತಂತ್ರ್ಯ ಬಂದ ಮೇಲೆ ಇವ್ರು ಮಾಡಿದಂಥ ಅಭಿವೃದ್ಧಿ ಕೆಲಸಗಳು ಎಷ್ಟು, ಇವತ್ತು ನಾವು ಹೆಂಗೆ ನೀರಾವರಿ ಯೋಜನೆಗಳು ಮಾಡ್ತಾ ಇದ್ದೀವಿ, ಹೆಂಗೆ ನದಿ ಜೋಡಣೆ ವಿಚಾರದಲ್ಲಿ ಪಾಸಿಟಿವ್ ಇವತ್ತು ಕೇಂದ್ರ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಹಾಗೆ ಇವರಿಂದ ಪಾಠ ಕಲಿಯುವಂಥ ಅವಶ್ಯಕತೆ ಇಲ್ಲ. ಸರಿಯಾದ ರೀತಿಯಲ್ಲಿ ಒಬ್ಬ ಗೌರವಾನ್ವಿತ ನೀವೊಬ್ಬರು ಅನುಭವಿ ಮಂತ್ರಿಗಳಿದ್ದಾರೆ, ಸರಿಯಾದ ರೀತಿಯಲ್ಲಿ ಅಲ್ಲಿ ಕೇಂದ್ರದಲ್ಲಿ ಕನ್ವಿನ್ಸ್ ಮಾಡಿ ಅನುದಾನ ತರುವಂಥ ವಿಚಾರದಲ್ಲಿ ಪ್ರಯತ್ನ ಮಾಡಬೇಕು ಅಂತ ನಾನು ಒತ್ತಾಯನ ಮಾಡ್ತೀನಿ ಸರ್.
ನೋಟ್ ಚೋರಿ ವಿಚಾರ.